ಹೊಸದುರ್ಗ ತಾಲೂಕು ಶ್ರೀರಾಂಪುರ ಹೋಬಳಿ ಹೆಗ್ಗೆರೆ ಗ್ರಾಮ ಸರ್.
ಹೆಗ್ಗೆರೆ ಗ್ರಾಮ.
ಈ ಸಂಘದಲ್ಲಿ 1000 ರೂಪಾಯಿ ಹಣನ ವಾರದ ಕಂತಲ್ಲಿ ಕಟ್ಟಿಸ್ಕೊಂಡಿದ್ದಾರೆ.
ಹ್ಞೂ.
ಇನ್ನೊಂದು ಸ್ಲಿಪ್ಪಲ್ಲಿ ವಾರದ ಕಂತು 1000 ಜಮಾ ಆಗಿರೋದಿದೆ.
ಹ್ಞೂ.
ಇನ್ನೊಂದರಲ್ಲಿ ಮಾತ್ರ ಇದೆ.
ಎಷ್ಟು?
550.
550. ಹಾಂ.
ಹಾಂ, ಯಾಕೆ?
ಹ್ಞೂ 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 ಅಂದರೆ ನಿಮ್ಮ ಹತ್ರ ಕಟ್ಟಿಸ್ಕೊಂಡಿದ್ದು 1000 ರೂಪಾಯಿ.
ಕಟ್ಟಿಸ್ಕೊಂಡಿರೋದು 1000.
ಹಾಂ, ಅಲ್ಲಿ ಬರ್ದಿರೋದು 500 ರೂಪಾಯಿ.
ಸ್ವೀಕೃತಿ 500.
ಹಾಂ.
ಕಟ್ಟಿಸ್ಕೊಂಡಿರೋದು ಸಂಘ ಮಾಡಿ ಹೆಣ್ಮಕ್ಳು ಕಟ್ಟಿರೋದು 1000.
1000. ಹಾಂ.
ಅಲ್ಲಿ ಸ್ವೀಕೃತಿ ಆಗಿರೋದು 1000.
ಹಾಂ.
ಧರ್ಮಸ್ಥಳ ಸಂಘದ ಅಲ್ಲಿ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ 550 ಸ್ಲಿಪ್ಪಲ್ಲಿ ಇಲ್ಲಿ ರೆಡಿ ಇದೆ.
ಓಕೆ, ಬ್ಯಾಂಕಿಗೆ ಎಷ್ಟು ಕಟ್ಟಿದ್ದಾರೆ ಇವರು?
550 ಕಟ್ಟಿವ್ರೆ.
ಆ ಬ್ಯಾಂಕ್ ಸ್ಟೇಟ್ಮೆಂಟ್ ನಿಮ್ಗೆ ಹೆಂಗೆ ಸಿಕ್ತು?
ಸ್ಲಿಪ್ಪಲ್ಲಿ ಇಲ್ಲಿ ಕಟ್ಟಿದ್ದಾರೆ ಅಂತೇಳಿ ಇದರಲ್ಲಿ ಇಲ್ಲಿ ಸ್ಲಿಪ್ಪಲ್ಲಿ ಇದೆ.
ಹಾಂ, ಓಕೆ. ಅದು SBI bank ಅಂತ ಏನೋ ಸ್ಲಿಪ್ ಇದೆಯಾ ಅಥವಾ ಸುಮ್ಮನೆ ಕೆಂಪು ಚೀಟಿ ಅಂಟಿಸಿದ್ದಾರೆ ಅದನ್ನು?
ಏನೋ ಗೊತ್ತಿಲ್ಲ, ಅಂಟಿಸಿದ್ದಾರೆ ನೇರವಾಗಿ.
ಓಕೆ, ಯಾಕೆಂದರೆ ಕೆಲವೊಂದು ಸಲ SBI ಬ್ಯಾಂಕ್ದು ಒಂದು ಮಿಷಿನ್ ತೊಗೊಂಡ್ಬಿಟ್ಟು ಇವರು ಪ್ರಿಂಟ್ ಮಾಡಿಬಿಡ್ತಾ ಇದ್ರು GST ಅದು ಇದು ಅಂತೆಲ್ಲ.
ಹಾಂ
ಅದೆಲ್ಲ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ, ಅದಕ್ಕೆ ಕೇಳಿದ್ದು.
ಹಾಂ
ಆ ಕೆಂಪು ಸ್ಲಿಪ್ಪಲ್ಲಿ ನಿಮಗೆ 500 ರೂಪಾಯಿ ಅಂತ ಅಂಟಿಸಿದ್ದಾರೆ.
ಹಾಂ, ಸರಿ ಸರ್, ಇರಲಿ ಇದು ಓಕೆ, ನಾವು ಒಪ್ಕೊಂತೀವಿ.
ಹ್ಞೂ.
1000 ರೂಪಾಯಿ ಕಟ್ಟಿಸ್ಕೊಂಡು 550, ಇಲ್ಲಿ 1000 ರೂಪಾಯಿ ಸ್ವೀಕೃತಿ ಆಗೈತೆ ಅಂತ ಸ್ವೀಕೃತಿನೂ ಕೊಟ್ಟು ಅಲ್ಲಿ ದೊಡ್ಡ ಅಲ್ಲಿ ಅವರು ಒಟ್ಟು ಸಾಲ ಇಷ್ಟು ಇಷ್ಟ ಐತೆ ಅಂತ ಹೇಳ್ಬಿಟ್ಟು 550 ಮಾತ್ರ ಕಟ್ಟಿಸ್ಕೊಂಡು ಎಂಟ್ರಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
1000 ರೂಪಾಯಿನಲ್ಲಿ 550 ಎಂಟ್ರಿ ಮಾಡ್ಕೊಂಡ್ರೆ ಇನ್ನು ಎಷ್ಟು ಹೆಚ್ಚುವರಿ ಎಷ್ಟು ಉಳ್ಕೊಂತು?
ಹ್ಞೂ.
550 ಕಟ್ಟಿಗೆ ಜಮಾ ಮಾಡ್ಕೊಂಡು 450 ಅವರು ಹಂಗೆ ಉಳಿಸ್ಕೊಂಡಾರೆ.
ಹಾಂ.
ಸಾಮಾನ್ಯ ಜನರ ದುಡ್ಡನ್ನ ಪ್ರತಿ ವಾರ ವಾರ 450 450 450 ಹಿಂಗೆ ಕಟ್ಟಿಸ್ಕೊಂಡ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ?
ಹ್ಞೂ ಹ್ಞೂ ಹ್ಞೂ.
ನೀನೇ ಸಾಲ ಕೊಟ್ಟು ನೀನೇ 450 550 ಮಾತ್ರ ಎಂಟ್ರಿ ಮಾಡ್ಕೊಂಡು 1000 ರೂಪಾಯಿಗೆ 450 ರೂಪಾಯಿ ನೀನು ಹಂಗೆ ಇಸ್ಕೊಂಡು, ಅದಕ್ಕೂ ನೀನು ಹಂಗೆ ಇಸ್ಕೊಂಡಿದ್ದಕ್ಕೂ ಹಂಗೆ ಜಮಾ, ಇದಕ್ಕೂ ಹಂಗೆ ಜಮಾ, ಬಡ್ಡಿ ಹೆಂಗೆ ಕಟ್ಟೋದು?
ಹ್ಞೂ
ಇದು ಏನು ಎಂತ ಇದ್ರ ಕತೆ ಏನು, ಇದ್ರ ರಾಮಾಯಣ ಏನು ಇವ್ರದ್ದು ಅಂತವ?
ಹ್ಞೂ.
ಇದು ಯಾರು ಗೊತ್ತಿಲ್ಲ ಏನು ಅಂತೇಳಿ ಸರ್ ನಾನು ಇವತ್ತು ಸಂಘದ ಹತ್ರ ಹೋಗಿದ್ವಿ.
ಓಕೆ, ಸಂಘದಲ್ಲಿ ಇರೋದು ಯಾರು, ನೀವೋ ಇಲ್ಲ ನಿಮ್ಮ ವೈಫೋ?
ನಮ್ಮ ಮಿಸ್ಸಸ್ಸು.
ಓಕೆ, ಹಾಂ. ಪಾಪ ಅವರು ನೀವು ದುಡ್ಡು ಕೊಡ್ತಾ ಇದ್ರಿ, ಕಟ್ಕೊಂಡು ಬರ್ತಾ ಇದ್ರು ಅವರು.
ಅವ್ರಿಗೆ ನೋಡಿ, ನಾವು ನಿಮಗೆ ಸುಳ್ಳು ಹೇಳಲ್ಲ, ಅವ್ರಿಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ.
ಹಾಂ.
ಸೈನ್ ಹಾಕಕ್ ಮಾತ್ರ ನಾವೇ ಸಹಿತ ಮದುವೆ ಆದ್ಮೇಲೆ ಲತಾ ಅಂತೇಳಿ ಎರಡು ಅಕ್ಷರ ತಿದ್ದಿ ತಿದ್ದಿ ಬರೆಯೋದು ಕಲ್ಸಿದೀವಿ.
ಓಕೆ, ಹಾಂ, ಅಂಥವನ್ನೇ ಟಾರ್ಗೆಟ್ ಮಾಡೋದು ಬಿಡಿ ಆ ಕಳ್ಳ ಸಂಘದವರು.
ಬೇಜಾರು ಮಾಡ್ಕೋಬೇಡ್ರಿ ಸರ್.
ಇಲ್ಲ ಇಲ್ಲ, ಹೇಳಿ. ಹಾಂ.
ಹಾಗಾಗಿ ನಾವು ಅವ್ರನ್ನ ಕಳ್ಸಿವಿ. ಅವ್ರ ಕೈಗೆ ದುಡ್ಡು ಎಷ್ಟು ಕಟ್ಬೇಕಮ್ಮ ಅನ್ನೋದಕ್ಕೆ ತಿಂಗಳ 1000 ರೂಪಾಯಿ, ಆಮೇಲೆ ಉಳಿತಾಯ ಕಟ್ಟಕ್ಕೆ 20 ರೂಪಾಯಿ, 1020 ರೂಪಾಯಿ ಕಟ್ಬೇಕನ್ರಿ ಅಂತ ಹೇಳಿದ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು ತಗೊಳಮ್ಮ, ಬೇಗ ಸಾಲ ತೀರುತ್ತೆ, ಕಟ್ಟೋಗ್ರಿ ಅಂತ ಹೇಳಿದ್ವಿ.
ಹ್ಞೂ
ನಾವು ಕೇಳ್ತಿರೋದೇನು, ಇಲ್ಲಿ ಸಂಘ ಮಾಡಿದಾಗ 1000 ರೂಪಾಯಿ ಕಟ್ಟಿದ್ದಾರೆ, 20 ರೂಪಾಯಿ ಉಳಿತಾಯ ಕಟ್ಟಿದ್ದಾರೆ, 1020.
ಹ್ಞೂ
ಅವ್ರು ಸ್ವೀಕೃತಿ ಮಾಡಿರೋದು 1020.
ಹ್ಞೂ
ಅಲ್ಲಿಂದ ಮೇಲಿಂದ ಅಧಿಕಾರಿಗಳಿಂದ ಎಂಟ್ರಿ ಆಗಿ ಬಂದಿರೋದು ಮಾತ್ರ 550 ಮಾತ್ರ ಸರ್.
ಸಬಾಷ್, ಮ್ಯಾಜಿಕ್ ನೋಡಿ ಇದು. ಧರ್ಮಸ್ಥಳ ಸಂಘದಲ್ಲೇ ಈ ಥರ ಮ್ಯಾಜಿಕ್ ನಡೆಯೋದು. ಹ್ಮ್.
ಇದನ್ನ ನಾವು ಅವರು ಕೋರ್ಟ್ಗೆ ಹೋಗ್ತೀನಿ ಅಂತ ಮಾತಾಡಿದ್ರು.
ಸೂಪರ್.
ಅದಕ್ಕೆ ನಾನು ನಮ್ಮವ್ರನ್ನ ಬೈದಲ್ಲಿ ಸಾಲ ಕಟ್ತಲೆ ಯಾಕೆ ಹಿಂಗೆ ಆಡ್ತೀರ ನೀವು ಸುಮ್ಮನೆ, ಅವೆಲ್ಲ ಅವರೆಲ್ಲ ನಾವೆಲ್ಲ ಸೈನ್ ಹಾಕಿದೀವಿ, ಆ ರೂಲ್ಸು ನಿಬಂಧನೆಗಳಿಗೆ ನಾವು ತಲೆಬಾಗ್ಬೇಕು.
ಹ್ಮ್ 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 ಹ್ಮ್
ಅವತ್ತೇನೋ ಸೈನ್ ಹಾಕಿದೀವಿ, ಆಯ್ತು ಹೋಯ್ತು, ಅತ್ಲಾಗ ಏನು ಕುತ್ಕೊಂಡು ಮಾತಾಡಿ ಅತ್ಲಾಗ ಕಟ್ಟಂಗೆ ಮಾಡ್ರ ಅಂತ ನಮಗೆ ನೋಡೋಣ ಹಿಂಗೆಲ್ಲ ಮಾಡಿದ್ದಾರೆ, ಬುಕ್ ಎಲ್ಲ ಅನ್ಯಾಯ ಆಗಿತ್ತು, ನಿನಗೆ ಗೊತ್ತಾಗಲ್ಲ ಕಾರಣ ಅಂದರು.
ಹ್ಮ್ ಹ್ಮ್ ಹ್ಮ್
ನೀನು ಎಲ್ಲೋ ಒಂದಿನ ಬರ್ತೀಯಾ, ಏನೋ ಮಾತಾಡ್ತೀಯ, ಎಲ್ಲೋ ಇರ್ತೀಯ, ನಿನಗೆ ಒಂದು ಗೊತ್ತಾದ್ರೆ ಒಂದು ಗೊತ್ತಾಗಲ್ಲ, ಸುಮ್ಕೂರು ಅಂದ್ರೆ ಆಯ್ತು ತಂಬರ್ರ ಇಲ್ಲಿ ಬುಕ್ ನೋಡೋಣ ಅಂತ ತೆಗೆದು ನಾನು ಈಗ ನೋಡ್ಲಾಗಿ ನಮ್ಮ ನಾದ್ನಿ ಒಬ್ಬ ಶೋಭಾ ಅಂತ ಅವಳದು ಸಹಿತ ಇದೇ ರೀತಿ 550 ಕಟ್ಟಿಸ್ಕೊಂಡವ್ರೆ, 550 ಜಮಾ ಮಾಡ್ಕೊಂತಿದ್ದಾರೆ ಮೇಲಿಂದವ, ಇಲ್ಲಿ ಮಾತ್ರ ಸಾವಿರ ಸಾವಿರ ಕಟ್ಟಿಸ್ಕೊಂತ ಇದ್ದಾರೆ.
ಹ್ಮ್. ಓ. ಹಾಂ ಹಾಂ. ಓ.
550 ಅಂತಲೇ ಕಟ್ಟಿಸ್ಕೊಂಡು ಅವ್ರು ಇಸ್ಕೊಂಡು, ಏನ್ ಸರ್ 550 ಅಂತಲೇ ಇಸ್ಕೊಂಡು, ಬೇಡಪ್ಪ ಇದು 450 ರೂಪಾಯಿ ನೀವು ತಗೊಳ್ರಿ, ನೀವು ಯಾತಗಾರ ಬಳಸ್ಕೊಳ್ರಿ, ಈ ಹಣ ಒಂದ್ 2-3 ತಿಂಗಳು ಇಟ್ಕೊಂಡು ಕುರಿಗೋ ದನಿಗೋ ಯಾತಗಾರ ಹಾಕ್ಕೊಂಡು ಲಾಭ ಬಂದ್ರಿ,
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಅಲ್ಲ ಇವ್ರೆ ಅಣ್ಣವ್ರೆ, ಈಗ ಈಗ ಎಷ್ಟು ಲಕ್ಷ ನೀವು ಲೋನ್ ತಗೊಂಡಿದ್ದು?
ನೀವು ಬದುಕ್ರಿ ಅಂತ ಹೇಳ್ಬೇಕಾಗಿತ್ತು ಅವರು. ನಾವು 1 ಲಕ್ಷ ಸರ್.
1 ಲಕ್ಷಕ್ಕೆ ಪ್ರತಿ ವಾರ ಎಷ್ಟು ಕಟ್ಟಬೇಕಾಗಿತ್ತು?
ನಾವು ಪ್ರತಿ ವಾರ 1000 ರೂಪಾಯಿ ಪ್ಲಸ್ 20 ರೂಪಾಯಿ ಕೊಡ್ತಿದ್ವಿ ಸರ್ ಉಳಿತಾಯ 20.
ಕಟ್ಟಬೇಕಾಗಿತ್ತು. ಪ್ರತಿ ವಾರನೂ ಹಿಂಗೆ ಕಟ್ಕೊಂಡ್ ಬರ್ತಾ ಇದ್ರಾ?
ಹಾಂ ಹಾಂ ಪ್ರತಿ ವಾರ ಸರ್, ಒಂದು ವಾರನೂ ಮಿಸ್ ಮಾಡಿಲ್ಲ ನಾವು.
ಹಾಗಾದ್ರೆ ಪ್ರತಿ ವಾರದ್ದು ಸ್ಲಿಪ್ಗಳ ತೆಗೆದು ನೋಡಿದ್ರಾ ನೀವು?
ಹಾಂ, ಪ್ರತಿ ವಾರನೂ ಅದೇ ಥರ ಸರ್, ಎಲ್ಲವನ್ನೂ ನೋಡೇ ನೋಡೇ ನಾನೀಗ ಒಂದು 3/4 ಗಂಟೆ ಅದನ್ನ ಸರ್ವೆ ಮಾಡಿದೆ ಸರ್.
ಓಯ್ಯಪ್ಪ, ಪ್ರತಿ ವಾರನೂ ಕೂಡ 500 ರೂಪಾಯಿ ಕಟ್ ಮಾಡ್ಕೋತಾ ಇದ್ರೆ ಇವರು.
ಹಾಂ, 550 ಜಮಾ ಮಾಡ್ಕೊಂಬಂದಾರೆ. ನಾನು ನೋಡೇ ಇಲ್ಲ ಬುಕ್, ಇವತ್ತೇ ಸರ್ ನಾವು ದೇವರಡೆ ನಾನು ನೋಡ್ತಿರೋದು.
ಅಪ್ಪ, ಸ್ವೀಕೃತಿನಲ್ಲಿ 1,000 ರೂಪಾಯಿ ಇದೆ, ನಿಮಗ್ ಬರುವಂತ ಆ ಬುಕ್ನಲ್ಲಿ 500 ರೂಪಾಯಿ ಇದೆ, ನೀವು ಕೊಟ್ಟಿದ್ದು 1,000 ರೂಪಾಯಿ.
ಹಾಂ ಹಾಂ ಹಾಂ
ಒಂದು ವಾರಕ್ಕೆ ಒಬ್ಬೊಬ್ಬರ ಹತ್ರ ಕಲೆಕ್ಟ್ ಮಾಡೋದು ಕೂಡ 25 ಲಕ್ಷ ಜನ ಹತ್ರ, 52 ಲಕ್ಷ ಜನ ಇದೆ.
ಸರ್, ಅವ್ರು ಏನಂತಾರೆ, ನೀವು ಹೆಚ್ಚುವರಿಯಾಗಿ ಕಟ್ಟಿದ್ದೀರಾ ಅಂತ ಹೇಳಿದ್ರು ಅಲ್ಲಿ.
ಹ್ಮ್.
ನಮ್ಮ ನಿಮಗೆ ಒಂದು ರೂಲ್ಸು, ನಮಗೆ ಒಂದು ರೂಲ್ಸ್ ಏನು ಸರ್?
ಅಲ್ಲಪ್ಪ, ಅಲ್ಲಲ್ಲ, 1 ಲಕ್ಷಕ್ಕೆ 1,000 ರೂಪಾಯಿ ನೀವು ರೆಗ್ಯುಲರ್ ಕಟ್ಕೊಂಡ್ ಬರ್ತಾ ಇದ್ರ ಅಂತಂದ್ಮೇಲೆ ಅದ್ರಲ್ಲಿ ಯಾಕೆ ಕಟ್ ಮಾಡಿ ಅನ್ನೋ.
ಹಾಂ, ಒಂದು
ಹಾಂ
ವಾರಕ್ಕೆ 1,000 ಕಟ್ಟಿದ್ದೀವಿ. ಒಂದು ವಾರಕ್ಕೆ 1,000, ಪ್ರತಿ ಒಂದು ತಿಂಗಳಲ್ಲಿ 5 ವಾರ ಬರುತ್ತೆ ಸರ್. ಒಂದು ವರ್ಷದಲ್ಲಿ 4 ತಿಂಗಳಲ್ಲಿ 5 ವಾರಗಳು ಬರ್ತವೆ, 52 ವಾರಗಳು ಆಗ್ತವೆ ಸರ್ ಒಂದು ವರ್ಷಕ್ಕೆ.
ಹಾಂ. ಹ್ಮ್. ಈಗ
ನಾನು ಹೋದ ವರ್ಷದ ಕ್ಯಾಲೆಂಡರ್ನು ಸಹಿತ ಇನ್ನು ಧರ್ಮಸ್ಥಳ ದುಡ್ಡು ಕಟ್ಟಿರೋದ್ರ ಡೇಟಿಗೆ ಕರೆಕ್ಟಾಗಿ ರೌಂಡ್ ಹಾಕಿ ಬಂದ್ಬಿಟ್ಟಿದ್ದೀನಿ.
ಓಕೆ ಓಕೆ. ಹಾಂ, ನಿಮಗೆ ತಲೆ ಸುತ್ಬಿಟ್ಟವ್ರೆ.
ಈ ತಿಂಗಳಲ್ಲಿ ಸಹಿತ
ಹಾಂ.
ಈ ತಿಂಗಳಲ್ಲಿ ಸಹಿತ ಸರ್ ಕ್ಯಾಲೆಂಡರ್ಗೆ ಎಷ್ಟು ದಿನದ ತನಕ ಕಟ್ಟಿದ್ದೀವಿ ಅಂತ ಅದಕ್ಕೂ ರೌಂಡ್ ಹಾಕಿದ್ದೀವಿ.
ಹ್ಮ್ ಹ್ಮ್
ಈ 7 ವಾರದಿಂದ ಕಟ್ಟಿಲ್ಲ ನಾವು.
ಹ್ಮ್.
ನಾವು ಇವ್ರು ಕಟ್ತಂಗಿರೋದಕ್ಕೆ ಯಾಕೆ ಹಿಂಗೆ ಮಾಡ್ತಿದ್ರ ನೀವು, ಅವ್ರು ಯಾಕೆ ಹಂಗೆ ಆಡ್ತಾರೆ, ಎಲ್ಲ ಒಂದಾಗಿ ಅದೇನು ತೀರ್ಮಾನ ಮಾಡೋಣ ಅಂತ ಹೇಳಿ ಮಾತಾಡ್ತಿದ್ವಿ. ಅಷ್ಟು ಬಿಟ್ಟರೆ ನಾವು ಇದ್ರ ಬಗ್ಗೆ ಏನು ಗಮನ ಹರಿಸಿರ್ಲಿಲ್ಲ.
ಓಕೆ. ಹಾಂ.
ಈಗ ಬುಕ್ ಓದ್ಲಾಗಿ ಪ್ರತಿ ವಾರನೂ ಸಹಿತವ ಪ್ರತಿ ವ್ಯಕ್ತಿ ಹತ್ರವೂ ನಮ್ಮ ಹತ್ರನೇ, ಬೇರೆ ಯಾರ ಹತ್ರನೂ ಅಲ್ಲ, ನನ್ನ ಹೆಂಡತಿ ಅವಿದ್ಯಾವಂತಿ ಆಗಿರೋದ್ರಿಂದವ 450 ರೂಪಾಯಿ ಇವ್ರು ಅಡಿಕೆ ಇಕ್ಕೊಂಬಿಟ್ಟು
ಹ್ಮ್ ಹ್ಮ್ ಹ್ಞೂ
ಆ ಸಂಘಕ್ಕೆ ಇವ್ರು ಕೊಟ್ಟ ಅಂತದ್ದು ಏನಿತ್ತು ಸರ್? ನಮ್ಮ ದುಡ್ಡ ನಾವು ಸಾಲ ಮಾಡ್ಕೊಂಡು ಜೀವನ ಮಾಡೋದಾಗಿ ಸುಮ್ಮನೆ 450 ರೂಪಾಯಿ ನಿನ್ನ ಕೈಗೆ ಯಾಕೆ ವಾಪಸ್ ಕೊಡಬೇಕು?
ಹ್ಞೂ ಹ್ಞೂ ಅಲ್ಲ, ಇಷ್ಟು ವರ್ಷನೂ ಕೂಡ ಅಲ್ಲ, ಇಷ್ಟು ದಿನನೂ ಕೂಡ ಬರೀ ನೀವು ಒಂದೊಂದು ರೂಪಾಯಿ ಕಟ್ಕೊಂಡೇ ಬರ್ತಾ ಇದ್ರಿ 1020 ರೂಪಾಯಿನ.
1020 ರೂಪಾಯಿ ಕಟ್ಕೊಂಬಂದಿದ್ದೀವಿ ಸರ್.
ಅಲ್ಲ, ಗೊತ್ತಾಯ್ತು. ಅವತ್ತಿಂದಲೂ ಕೂಡ ಇಲ್ಲಿವರೆಗೂ ನಿಮ್ಗೆ ಗೊತ್ತೇ ಆಗಲಿಲ್ಲ ನಿಮಗೆ ಇವ್ರು ಮೋಸ ಮಾಡ್ತಿರೋದು.
ಹಾಂ, ಏನು ಕರೆಕ್ಟ್ ಆಗೈತೆ, ಇನ್ನೇನು ಇನ್ನೊಂದು ವರ್ಷ ಕಟ್ಟಿದ್ರೆ ಅತ್ಲಾಗ ತೀರ ಹೋಗುತ್ತೆ ಅಂತ ಸುಮ್ಕಾಗಿತ್ತು.
ಅದು ನಿಮ್ಮ ಲೆಕ್ಕ ಆಯಿತು, ನಿಮ್ಮ ಲೆಕ್ಕ ಆಯಿತು.
ಹಾಂ, ನಾನು ಯಾಕೆ ಕಟ್ತಾಳಲ್ಲ ದುಡ್ಡು, ಇನ್ನೇನು ಅವಳಿನ್ನೇನು ಮೋಸ ಮಾಡಲ್ವಲ್ಲ, ಅವ್ರಿನ್ನೇನು ಎಲ್ಲ ನಮ್ಮೂರರೇ ಎಲ್ಲ, ನಮ್ಮ ಸಂಬಂಧಿಕರು ಕೊಳ್ಳು ಬಳ್ಳಿ ಫ್ರೆಂಡ್ಸ್ ಎಲ್ಲ ಅಕ್ಕಪಕ್ಕ ಮನೆಗಳ ಹತ್ರ.
ಹಾಂ, ಆಯ್ತು, ಓಕೆ. ಆ SP ಯಾರು, ನಿಮ್ಮೂರವರೇನಾ?
ಯಾರವರು ನಮ್ಮೂರವರೆಲ್ಲ ಸರ್, ಇನ್ನು ಶ್ರೀರಾಮ್ಪುರ.
ಓಕೆ ಓಕೆ. ಅವ್ರಿಗೆ ಫೋನ್ ಮಾಡಿ ತರಾಟೆ ಏನೋ ತೊಗೊಂಡ್ರಾ, ಇಲ್ಲ ಪ್ರಶ್ನೆ ಕೇಳಿದ್ರಾ ಈ ಥರ ಅಂತ?
ನನಗೆ ಇವತ್ತೇ ಸಹ ಗೊತ್ತಾಯಿರೋದು, ನಾನು ಇನ್ನೂ ನೋಡಿಲ್ಲ, ಅಲ್ಲೆಲ್ಲ ಗಲಾಟೆ ಆಗ್ತಿತ್ತು, ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ ಸರಿ ಸರಿ. ಈಗ ನೋಡಿ,
ಏನು
ನಿಮ್ಮಂಥ ಬುದ್ಧಿವಂತರು ಇದ್ದರೆ ನಿಜಕ್ಕೂ ಕೂಡ ತುಂಬ ಬೇಗ ಬದಲಾವಣೆಗಳು ಆಗೇ ಆಗುತ್ತೆ. ನಾನು ಅದಕ್ಕೋಸ್ಕರ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ.
ಸರ್, ನಾನು ನಿಮ್ಮ ಜೊತೆಯಲ್ಲಿ ನೀವು ಕರೆದ್ರೆ ನೀವು ಯಾವುದೇ ಕೋರ್ಟಿಗೆ ಹೈಕೋರ್ಟಿಗೆ ಕರೆದ್ರು ಬಂದು ನಿಂತ್ಕೊಂಡು ನಾನು ಮಾತಾಡ್ತೀನಿ ಸರ್.
ನೀವು ಕೋರ್ಟಿಗೆ ಬರ್ತೀನಿ ಅಂತಂದರೆ ನಿಮಗೆ ಉಚಿತವಾಗಿ ಲಾಯರ್ನ.
450 ರೂಪಾಯಿ ಪ್ರತಿ ತಿಂಗಳ 450 ಅಂತಂದ್ರೆ ಒಂದು ವರ್ಷಕ್ಕೆ 22,000 ರೂಪಾಯಿ ಆಯಿತು ಸರ್.
ಹ್ಞೂ ಹ್ಞೂ ಒಬ್ಬರಿಂದನೇ.
22,000 ರೂಪಾಯಿಗೆ 6,000 ರೂಪಾಯಿ ನನಗೆ 4 ಕುರಿ ಮರಿ ತಗೊಂಬಂದು ಸಾಕಿದ್ರೆ ನನ್ನ ಹೆಂಡತಿ
ಹ್ಞೂ
22ಕ್ಕೆ 22,000 ಆಗೋದು.
ಹ್ಞೂ ಹ್ಞೂ ಡಬಲ್ ಆಗೋದು.
karnataka ರಾಜ್ಯದಾದ್ಯಂತ ಯಾವುದೇ ಕಾರಣದಲ್ಲಿ ಯಾವ ಸಂಘದಾಗೂ ಮೋಸ ಮಾಡಲ್ಲ ಸರ್.
ಕರೆಕ್ಟು. ಆದರೆ ಈ ಸಂಘದಲ್ಲಿ ಮಾತ್ರ ಬರೀ ಮೋಸನ ದೇವರು ಇವ್ರಿಗೆ. ಹಾಂ
ನೀವು ಸಹ ಇದ್ರ ಫೋಟೋ ಕಳಿಸ್ತೀವಿ, ಬೇಕಾದ್ರೆ ಯಾವುದೇ ಸ್ಥಾನದಾಗಾದ್ರೂ ಸಹಿತ ಈ ಬುಕ್ ತಗೊಂಬಂದು ನಾವು ನಿಮಗೆ ಪ್ರದರ್ಶನಕ್ಕೆ ಕೈ ಕೊಡ್ತೀವಿ ಸರ್.
ಹ್ಞೂ ಖಂಡಿತ. ಈಗ ನಿಮ್ಗೆ ಏನು ಬುಕ್ ಕೊಟ್ಟಿದ್ದಾರೋ ಅದನ್ನು ಜೋಪಾನವಾಗಿ ನೀವೇ ಕಾಯ್ದಿಟ್ಕೊಳ್ಳಿ.
ಹಾಂ
ಆಮೇಲೆ ಬ್ಯಾಂಕಲ್ಲಿ ಒಂದು ಸ್ಟೇಟ್ಮೆಂಟ್ ಇಸ್ಕೊಳ್ಳಿ. ನೀವು ಎಷ್ಟು ವರ್ಷದಿಂದ ನೀವು ಸಂಘದಲ್ಲಿ ಇದ್ದೀರಿ, ನಿಮ್ಮ ವೈಫು ಲತಾ ಅವರು, ಅಷ್ಟು ವರ್ಷ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ ಸಾಕು.
ಸರ್, ಹಾಂ ಹೇಳಿ ಸರ್. ಹಾಂ
ನಾವು ಕೋರ್ಟ್ಗೆ ಖಂಡಿತವಾಗ್ಲೂ ನಾವು ಹೋಗೋಣ. ನಮಗೆ ಹೇಳಿದ್ನಲ್ಲ, ಫ್ರೀಯಾಗಿ ಲಾಯರು ವಾದ ಮಾಡೋದಕ್ಕೆ ನಿಮ್ಗೆ ಏನು ಬೇಕು ಅದನ್ನ ಅವ್ರು ಮಾಡಿಕೊಡ್ತಾರೆ.
ಆಯಿತು ಸರ್, ಧನ್ಯವಾದಗಳು, ನಮಸ್ತೆ.
ಆಮೇಲೆ ಓಪನ್ ಆಗಿ ಗೊತ್ತಾಗಿದೆ ಏನಂದರೆ 1020 ರೂಪಾಯಿ ಏನು ಕಟ್ತಾ ಇದ್ರಿ, ಅದೇ 1000 ರೂಪಾಯಿನ ಸ್ವೀಕೃತಿ ಅಂತ ಬರೀತಾರೆ.
ಹಾಂ ಹಾಂ
ಆದರೆ ನಿಮಗೆ ಬಂದಂಥ ಬುಕ್ಕಲ್ಲಿ 450 ರೂಪಾಯಿ ಅಂತ ಬರೆದಿದ್ದಾರೆ.
ಹಾಂ 550 ರೂಪಾಯಿ ಕಟ್ಟಿಸ್ಕೊಂಡಾರೆ ಸರ್.
ದೊಡ್ಡ ಫ್ರಾಡ್. ಹಾಂ ಹಾಂ
550 ಎಂಟ್ರಿ ಆಗಿದೆ, 450 ಎಂಟ್ರಿ ಆಗಿಲ್ಲ. ಹಾಂ ಆಯ್ತು ಸರ್, ನಮಸ್ತೆ.
ಅಲ್ವಾ? ಸೊ ಖಂಡಿತವಾಗ್ಲೂ ಒಂದಷ್ಟು ಫೋಟೋಸ್ ವಿಡಿಯೋ ಇನ್ನೂ ಏನಿದೆ ಅದನ್ನು ಕೂಡ ಕಳಿಸಿ, ನಾನು ಟೆಲಿಕಾಸ್ಟ್ ಮಾಡಿ ಜನಕ್ಕೂ ಕೂಡ ಹೇಳುವ. ಧರ್ಮಸ್ಥಳ ಸಂಘ ಎಂಥ ದರೋಡೆ ಸಂಘ, ಎಂಥ ಹಲ್ಕಟ್ ಸಂಘ, ಎಂಥ ಸುಳ್ಳಿನ ಸಂಘ, ಎಂಥ ಕಳ್ಳರ ಸಂಘ ಅಂತ.
ಹಾಂ ಸರಿ. ಹಾಂ.
ಅಲ್ಲಿ ಎಲ್ಲರೂ ಕಳ್ಳರಲ್ಲ, ಆದರೆ ತುಂಬ ಜನ ಬರೀ ಕಳ್ಳರೇ ಜಾಸ್ತಿ ಇದ್ದಾರೆ.